ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಇವತ್ತು ನಮ್ಮ ತಹಶೀಲ್ದಾರರು ಮತ್ತು ಡಿ ಆರ್ ಕಮಿಷನರು ಮತ್ತು ಹಿಂದಿನ ಆಡಳಿತೆಯ ಎಲ್ಲ ಸದಸ್ಯರಿದ್ದಾರೆ. ಅವರೆಲ್ಲ ಕರೆಸಿ ಇವತ್ತು ಒಂದು ನಿರ್ಧಾರ ನಾವು ತಗೊಂಡಿದ್ದೀವಿ ಏನಂತ ಹೇಳಿದ್ರೆ, ಹಿಂದೆ ಎಲೆಕ್ಷನ್ ಆಗ್ಬೇಕಂತ ಹೇಳಿ ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಎಲೆಕ್ಷನ್ ಘೋಷಣೆ ಆಯಿತು, ಎಲೆಕ್ಷನ್ ಪ್ರಕ್ರಿಯೆ ಶುರುವಾಯಿತು. ಆದರೆ ಆನಂತರ ಮತ್ತೆ ಸ್ಟೇ ತಗೊಬಂದ್ರು, ಆನಂತರ ನಿಲ್ಸಿದ್ದಾರೆ. ಡಿ ಆರ್ ಇಲ್ಲೇ ಇದ್ದಾರೆ. ಅವ್ರನ್ನ ಅವ್ರನ್ನ ಅವರ ಮಾಹಿತಿ ಕೇಳೇ ನಾವು ಇವತ್ತು ಸ್ಟೇಟ್ಮೆಂಟ್ ಕೊಡ್ತಾ ಇರೋದು. ಇವತ್ತು ನಾಳೆ ಬೇರೆ ಇಪ್ಪತ್ತೆಂಟಕ್ಕೆ ಒಂದಿದೆ, ಮತ್ತೆ ಹತ್ತನೇ ತಾರೀಕು ಏನೋ ನೆಕ್ಸ್ಟ್ ಮಂತ್ ಇದೆ. ಅವು ಕೋರ್ಟಿಂದ ಏನೇ ನಡೀಲಿ, ಇವತ್ತು ಗೌರವಾಧ್ಯಕ್ಷ ನಾನಿದ್ದೀನಿ, ಅಧಿಕಾರಿಗಳು ಇದ್ದಾರೆ. ನಾವು ಇವಾಗ ಜಾತ್ರೆ ಬೇಗ ಬಂದಿದ್ರಿಂದ ಈಗ ಹಳೆ ಟೀಮು ಏನು ಅವರಿಗೆ ವಜಾ ಮಾಡಿದ್ದೇನು ಇಲ್ಲ ಸರ್, ಇದು ಮಾಡಿದ್ದು ಬಂದಿಲ್ಲ. ಅವ್ರಿಗೇನು ಆ ಥರ ಏನೋ ಬಂದರೆ ನಾವು ಸ್ಟೆಪ್ ತಗೊಳ್ತೀವಿ, ಕ್ರಮ ತಗೊಳ್ತೀವಿ. ಆ ಥರ ಏನಿಲ್ಲ, ಡಿ ಆರ್ ಇಲ್ಲೇ ಇದ್ದಾರೆ. ಆ ಥರ ನಾಳೆನೂ ಒಂದು ಕೋರ್ಟ್ ಇದೆ, ನೋಡೋಣ, ಅದನ್ನು ನೋಡ್ಕೊಳ್ತೀವಿ. ನಮಗೆ ಜಾತ್ರೆ ಭಾಳ ಪ್ರಮುಖವಾಗಿ ಬಂದಿದೆ, ಬೇಗ ಆಗಬೇಕಾಗಿದೆ, ಪ್ರಕ್ರಿಯೆ ಶುರು ಆಗಬೇಕು, ಪೇಂಟಿಂಗ್ ಆಗಬೇಕು, ಮತ್ತೆ ಎಲ್ಲ ರೆಡಿ ಆಗಬೇಕಲ್ಲ. ಏನೇನು ಮತ್ತೇನು ಹೇಳಿದ್ರು, ಪ್ರಚಾರ ಆಗಬೇಕು, ಪೆಂಡಲ್ ಪೆಂಡಲ್ಗಳು ಹಾಕ್ಬೇಕಾಗಿದೆ, ಬಣ್ಣ ಹೊಡಿಬೇಕಾಗಿದೆ, ಆ ಬಣ್ಣ ಹೊಡಿಬೇಕು, ತುಂಬಾ ದಿವಸ ಬೇಕಾಗುತ್ತೆ.
ಪೆಂಡಾಲ್ ಪ್ರಚಾರ ಮತ್ತು ಪೆಂಡಾಲ್ ಪೆಂಡಾಲ್ ರಥದ ಗಾಲಿ ಮೈನ್ ಆಗಿ ಗುಡಿಗೆ ಬಣ್ಣ
ಅದಕ್ಕಾಗಿ ಈಗಾಗಲೇ ನಾನೀಗ ಟೆಂಡರ್ ಮಾಡಲಿಕ್ಕೆ, ಪೇಂಟ್ ಮಾಡೋಕ್ಕೆ ಮತ್ತು ಇದು ಪೆಂಡಲ್ ಹಾಕ್ಲಿಕ್ಕೆ ಮತ್ತು ಪ್ರಚಾರ ಮಾಡೋಕ್ಕೆ, ರಥ ರಥ ರೆಡಿ ಮಾಡಲಿಕ್ಕೆ ಈಗಾಗಲೇ ಅದಕ್ಕೆ ಪ್ರಕ್ರಿಯೆ ಕೊಟ್ಟಿದ್ದೀನಿ, ಚಾಲನೆ ಕೊಡ್ಬೇಕಂತ ಶುರು ಮಾಡಿದ್ದೀನಿ.
ಪೆಂಡಾಲು ರಥದ ಗಾಲಿ
ಯಾಕಂದ್ರೆ ಒಂದು ಒಂದ್ ತಿಂಗಳ ಮೇಲೆ ಬೇಕು ಪೇಂಟ್ ಮಾಡೋಕ್ಕಾಗಿ, ಅದಕ್ಕೆ ಚಾಲನೆ ಕೊಟ್ಟಿದ್ದೀನಿ. ಮತ್ತೆ ಎಲ್ರಿಗೂ ಹೇಳಿದ್ದಿಷ್ಟೇ, ಯಾವುದೇ ಗೊಂದಲ ಮಾಡುವಂಥದ್ದಿಲ್ಲ. ಹಿಂದೆ ಏನ್ ಮಾಡಿದ್ರು ಅವೆಲ್ಲ ಏನ್ ಮಾಡಿದ್ರಿ ಅದೇ ಪ್ರಕ್ರಿಯೆ ಮಾಡೋಣ. ಆದ್ರೆ ಈ ಸರಿ ಸ್ವಲ್ಪ ಬೇರೆ ಇರ್ತದೆ. ಯಾಕಂದ್ರೆ ಹೋದ ಸರಿ ಬಹಳ ಜನ ಇರೋದ್ರಿಂದ ವಿ I P pass ಅನ್ನ ಜಾಸ್ತಿ ಕೊಟ್ಟಿದ್ರಿಂದ ಅವ್ರು ಬೆಳಿಗ್ಗೆ ಬಂದು ಒಬ್ಬೊಬ್ಬರು ಪಾಸಲ್ಲಿ ಇದ್ದು ಪೂಜೆ ಮಾಡೋದು ಲೇಟ್ ಆಗಿ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ವಿ ಐ ಪಿ ಪಾಸ್ ಈ ಸರಿ ಜಾಸ್ತಿ ಕೊಡಲ್ಲ ನಾವು. ಕೊಟ್ಟರು ಸಹ ನಮ್ಮ ಹತ್ತುವರೆ ಗಂಟೆ ಮೇಲೆ ಸರಿ, ಅಂದ್ರೆ ಹತ್ತು ಗಂಟೆ ಮೇಲೆ ವಿ ಐ ಪಿ ಪಾಸ್ ಕೊಡ್ಬೇಕಂತ ಈಗಾಗಲೇ ನಾವು ತೀರ್ಮಾನ ಮಾಡಿದ್ವಿ. ಅದು ಕಮ್ಮಿ, ಒಂದ್ ದಿನಕ್ಕೆ ಮುನ್ನೂರು ಅಥವಾ ಮುನ್ನೂರು, ಒಂದ್ ದಿನಕ್ಕೆ ಮುನ್ನೂರು ಕೊಟ್ಟಿದ್ವಿ. ಹಿಂದೆ ಒಟ್ಟು ಟೋಟಲ್ ನಾಲ್ಕು ಸಾವಿರ ಕೊಟ್ಟಿದ್ರಂತೆ ಹಿಂದಿನ ಸಾರಿ. ಈ ಸರಿ ಹಾಗಿಲ್ಲ, ಫಸ್ಟ್ ನಾವು ಕೊಡೋದಿಲ್ಲ ಹತ್ತುವರೆ ಮೇಲೆ. ಆಮೇಲೆ ಹಾರ ತುರಾಯಿ ಎಲ್ಲ ತರೋರು ಏನ್ ಮಾಡ್ತಾರೆ, ಒಬ್ಬೊಬ್ಬರು ನೂರಾರು ಜನ ಬರೋದ್ರಿಂದ ಅವ್ರು ಒಂದೊಂದು ಗಂಟೆಯಲ್ಲಿ ಆಗ್ಬಿಟ್ರೆ ಅಲ್ಲಿ ಭಕ್ತರ ಭಕ್ತರಿಗೆ ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಹಾರ ತುರಾಯಿ ತರೋರಿಗೂ ಸಹ ಅವರು ಅವರು ಒಂದು ಒಂದು ಚೀರಿ ತಗೋಬೇಕು, ಮತ್ತೆ ಅವರು ನಾವು ಹಾರ ತುರಾಯಿ ತರ್ತೀವಿ ತರಬೇಕು, ಒಂದು ನೋಂದಣಿ ಮಾಡಿಸಿ ತರಬೇಕು.
ಮುಂಚೆನೆ ನೋಂದಣಿ ಮಾಡಿ
ಆಮೇಲೆ ನೂರಾರು ಜನ ಬರ್ಲಿಕ್ಕೆ ಆಗೋದಿಲ್ಲ, ಅವರಲ್ಲೂ ಅಷ್ಟೇ ಹತ್ತು ಇಪ್ಪತ್ತು ಜನರಿಗೆ ಕಳ್ಸಕ್ ಅವಕಾಶ ಇದೆ. ಅದ ನಾವು ಅವಾಯ್ಡ್ ಮಾಡೋಕೆ ಈ ಸರಿ ಹಾಕಿದ್ದೀವಿ. ಓ ಬರ್ಲಿ, ಹಾರ ತುರಾಯಿ ತರೋದ್ ಬೇಡ, ತಾಯಿಗೆ ಅವ್ರ ಆಸೆ ಇರುತ್ತೆ ಹಾಕೊಡ್ತೀವಿ, ಹಾಕಿ ಹಾಕ್ತೀವಿ ಅಂತ ಹಿಂದೆ ಬೇಡ್ಕೊಂಡಿರ್ತಾರೆ, ಆಗ್ಲಿ. ಆದ್ರೆ ಅದಕ್ಕೆಲ್ಲ ಒಂದು ಟೈ ಇದು ಕೊಡ್ತೀವಿ. ಒಂದ್ ಇಪ್ಪತ್ತು ಇಪ್ಪತ್ತು ಜನ ಹದಿನೈದು ಜನ ಬರ್ಬೇಕು. ಒಂದ್ಸರಿ ಒಂದು ಐವತ್ತು ಅರವತ್ತು ಜನ ಬಂದ್ಬಿಟ್ರೆ ಇಲ್ಲಿ ಏನಾಗುತ್ತೆ, ಲೈನ್ ಅಲ್ಲಿ ನಿಂತವ್ರು ಸ್ಟಾಪ್ ಆಗ್ಬಿಡ್ತಾರೆ. ಪಾಪ ಅವ್ರು ಹಾರ ಹಾಕೋದು ಫೋಟೋ ಹೊಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಅದು ಬಹಳ ತೊಂದರೆ ಆಗುತ್ತೆ. ಇದೆಲ್ಲ ನೋಡ್ತಾ ಇದೀವಿ. ಆಮೇಲೆ ಪಾರ್ಕಿಂಗ್ ಜಾಗ ಎಲ್ಲೆಲ್ಲಿದೆ ನಾವು ನೋಡ್ತಾ ಇದ್ದೀವಿ. ಕುಸ್ತಿದು ಸಹ ನೋಡ್ತಾ ಇದೀವಿ, ಅಲ್ಲೇ ಮಾಡ್ಬೇಕೋ ಸಂಗೊಳ್ಳಿ ರಾಯಣ್ಣ ಸ- ಕ್ರೀಡಾಂಗಣದಲ್ಲಿ ಮಾಡ್ಬೇಕು ಅನ್ನೋದು ಅದು ನೋಡ್ತೀವಿ. ಅದ ನಂತರ ನಾವು ಫಸ್ಟ್ ಇದೆಲ್ಲ ಈ ಮೂರ್ನಾಲ್ಕು ಪ್ರಕ್ರಿಯೆ ಆದ್ಮೇಲೆ ನಾ ಎಲ್ಲ ಸಮಾಜದ, ನಾವು ಎ ಸಿ ಅವರು ನಾವೆಲ್ಲ ಸೇರಿ ಎಲ್ಲ ಸಮಾಜದ ಮುಖಂಡರು ಕರೆಸ್ತೀವಿ. ಅಂದ್ರೆ ಮುಖಂಡರಲ್ಲ, ಸಮಾಜದವರು ಕರೆಸ್ತೀವಿ. ಇದಕ್ಕೆ ಸಂಬಂಧಪಟ್ಟ, ಜಾತ್ರೆಗೆ ಸಂಬಂಧಪಟ್ಟವ್ರು ಯಾರ್ಯಾರು ಬರ್ತಾರೆ ಅವ್ರ ಲಿಸ್ಟ್ ತಗೋತೀವಿ. ಆ ಲಿಸ್ಟ್ ಪ್ರಕಾರವಾಗಿ ಒಂದು ಕಲ್ಯಾಣ ಮಂಟಪದಲ್ಲಿ, ಯಾವ್ದಾದ್ರು ಒಂದು ಕಲ್ಯಾಣ ಮಂಟಪದಲ್ಲಿ ಆ ಎಲ್ಲರನ್ನೂ ಕರೆಸಿ ಅವರ ಅವರಲ್ಲೂ ಒಂದು ಮಾ ಚರ್ಚೆ ಮಾಡಿ ಅವರ ಸ ಅವರ ಏನು ಮಾಹಿತಿಗಳು, ಸಲಹೆಗಳು ತಗೊಳ್ತೀವಿ, ಅದ್ರ ಜೊತೆ ತಗೊಳ್ತೀವಿ ಇವೆಲ್ಲ. ಆಮೇಲೆ ನಮ್ಮ ಎಲ್ಲ ಅಧಿಕಾರಿಗಳನ್ನ, ನಮ್ಮ ಇಲ್ಲಿಯ ತಾಲೂಕಿನ ಎಲ್ಲ ಅಧಿಕಾರಿಗಳನ್ನ ಈ ಸರಿ ಜಾತ್ರೆಗೆ ನಾವು ಬಳಸ್ಕೊಳ್ತೀವಿ. ಎ ಸಿ ಅವರಿಂದ ಹಿಡಿದು, ಎ ಸಿ ಅವರು ಒಂದು ಒಂದು ಜವಾಬ್ದಾರಿ ಕೊಟ್ರೆ, ತಹಶೀಲ್ದಾರಿಗೆ ಒಂದು ಜವಾಬ್ದಾರಿ ಕೊಟ್ರೆ, ಕಮಿಷನರಿಗೆ ಒಂದು ಜವಾಬ್ದಾರಿ ಕೊಟ್ರೆ, ತಾಲೂಕಿನ ಯಾರ್ಯಾರು ನಮ್ಮ ಪ್ರಮುಖ ಅಧಿಕಾರಿಗಳಿದ್ದಾರೆ ಅವ್ರು ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಕೊಡ್ತೀವಿ. ಹಂಗಾಗಿ ಈ ಸರಿ ಯಾರೂ ಎಲ್ಲೂ ಇದು ಮಾಡುವಂತ ಪ್ರಶ್ನೆನೇ ಇಲ್ಲ. ಆ ನೂಕು ನುಗ್ಗಲಾಗುವಂಥದ್ದು, ಇನ್ನೊಂದು ಆಗುವಂಥದ್ದು ಪ್ರಶ್ನೆನೇ ಇಲ್ಲ. ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಜವಾಬ್ದಾರಿ ಕೊಟ್ಟು ಅವ್ರಿಗೆ ವಹಿಸ್ಕೊಡ್ತೀವಿ. ಅವ್ರದ್ದಾದ ಒಂದು ಮೀಟಿಂಗ್ ಕರಿತೀವಿ, ಎ ಸಿ ಆಫೀಸರ್ ಕರೆದು ಅದನ್ನು ಸಹ ಚರ್ಚೆ ಮಾಡಿ ಆ ನಾವು ಮೀಟಿಂಗ್ ಮಾಡ್ತೀವಿ. ಆನಂತರ ಹದಿನೈದು ಹದಿನಾರು ಇವರು ಕಮಿಟಿ ಮಾಡಿದ್ರಂತೆ. ಆದ್ರೆ ಈ ಸರಿ ಒಂದು ನಾಲ್ಕು ಎಕ್ಸ್ಟ್ರಾ ಕೊಡ್ತೀವಿ. ಒಂದು ಇಪ್ಪತ್ತು ಕಮಿಟಿ ಮಾಡಕ್ಕೆ ಹೇಳ್ತೀನಿ. ಇಪ್ಪತ್ತು ಕಮಿಟಿನ ಅದು ಯಾರು ಅಂದ್ರೆ ದೇವಸ್ಥಾನದ ಬಗ್ಗೆ, ತಾಯಿ ಆ ಒಂದು ಏನು ದೇವರ ಬಗ್ಗೆ ಭಕ್ತಿ ಇದ್ದು ಕೆಲಸ ಮಾಡೋರು, ನನಗೂ ಬೇಕು ಅದು ಬೇಕು ಅನ್ನೋರು ಅದು ಬೇಡ. ಆ ರೀತಿಯಾದಂತ ವ್ಯವಸ್ಥೆಯನ್ನು ಮಾಡುವಂತರಿಗೆ, ಅಂದ್ರೆ ಒಳ್ಳೆ ರೀತಿಯಲ್ಲಿ ಈಗ ನಾ- ಸ್ವಯಂ ಸೇವಕರಾಗಿ ಬಹಳ ಜನ ಬಂದು ಕೆಲಸ ಮಾಡ್ತಾರೆ, ನಾವು ಮಾಡ್ಬೇಕು ಸರ್ ಅಂತಾರಲ್ಲ, ಅಂಥವ್ರನ್ನೆಲ್ಲ ಕರ್ಕೊಳ್ತೀವಿ. ಮತ್ತೆ ನಿವೃತ್ತ ಕೆಲವರೆಲ್ಲ ಇರ್ತಾರೆ, ನೌಕರರು ಇವರು ಆಕ್ಟಿವ್ ಇದ್ದವ್ರು ಇದ್ದಾರೆ, ಅಂಥವ್ರನ್ನೆಲ್ಲ ತಗೊಂಡು ಅವ್ರನ್ನೆಲ್ಲ ಬಳಸ್ಕೊಳ್ಬೇಕಂತ ಇದ್ದೀವಿ. ಅದ್ರ ಜೊತೆಗೆ ಎಲ್ಲರೂ ಬೇಕು. ಆಮೇಲೆ ಪತ್ರಕರ್ತರನ್ನು ತಗೊಳ್ತೀವಿ, ಅವರು ಬೇಕು, ಅವರು ನಮಗೆ ಆ ಪ್ರಚಾರ ಮಾಡೋಕ್ಕೂ ಬೇಕು, ಇನ್ನೊಂದಕ್ಕೂ ಬೇಕು, ಅವ್ರನ್ನೂ ಸಹ ತಗೊಳ್ಳೋದು. ಈ ತರ ಅಂದ್ರೆ ಎಲ್ಲಾ ಸಮಾಜದ ಎಲ್ಲಾ ಆ, ಈ ಪ್ರಮುಖ ಸಂಘಗಳಿದಾವಲ್ಲ, ಆ ಸಂಘದ ಕೆಲವ್ರನ್ನಲ್ಲೂ ತಗೊಳ್ಬೇಕನ್ನೋದು ನಮ್ಮಲ್ಲಿದೆ, ಅದನ್ನು ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸಾಗರದ ಮಾರಿ ಜಾತ್ರೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ, ಯಾವುದೇ ಗೊಂದಲ ಆಗದ ರೀತಿಯಲ್ಲಿ ಈ ತಾಲೂಕಿನ ಬಂದಂತ ಎಲ್ಲ ಭಕ್ತಾದಿಗಳಿಗೆ ತಾಯಿ ಆಶೀರ್ವಾದ ಪಡೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕನ್ನೋದು ನಮ್ದು ನಿರ್ಧಾರ ಇದೆ.